ಇದೊಂಥರ ಫೈಲ್ ಕಳ್ತನ ಆಗಿದೆ ಅಂದರೆ ನಾವು ಅವತ್ತಿಂದನೇ ಹೇಳ್ತಾ ಇದ್ದೀವಿ, ಫೈಲ್ ಇರಲ್ಲ, ಸುಟ್ಟಾಕಿರ್ತಾರೆ, ಶೀಟ್ಗಳನ್ನ ಕದ್ದಿರ್ತಾರೆ, ಬೇರೆ ಅದನ್ನು ಫೈಲನ್ನು ಒಳಗಡೆ ರೀಪ್ಲೇಸ್ ಮಾಡಿರ್ತಾರೆ. ನಾನು ಅವತ್ತೇ ಹೇಳಿದೆ, ಬಚ್ಚೇಗೌಡರ ಪ್ರತಿ ಹೇಗೆ ಬೆಂಗಳೂರಿನಲ್ಲಿ ಸಿಗುತ್ತೆ ಹಂಗಾದ್ರೆ, ಹೇಗೆ ವೈಟ್ನರ್ ಪ್ರತಿ ಬೆಂಗಳೂರಲ್ಲಿ ತೋರಿಸ್ತಾರೆ ಇವರು ಅಂತ ನಾನು ಅವತ್ತೇ ಪ್ರಶ್ನೆ ಮಾಡಿದ್ದೆ. ನಾವೆಲ್ಲ ಏನು ಹೇಳಿದ್ವಿ ಅದು ಪ ಪ ಇದು ಇವತ್ತು ನಿಜ ಆಗ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಫೈಲ್ಗಳು ನಾಪತ್ತೆ ಆಗಿದೆ. ನಾಪತ್ತೆ ಆಗಿರೋ ಫೈಲು ಬೆಂಗಳೂರಲ್ಲಿ ಸಿಗುತ್ತೆ. ನಾನು ಅದಕ್ಕೆ ಅವತ್ತು ಹೇಳಿದ್ದು, ಭೈರತಿ ಸುರೇಶ್ ಕಚೇರಿಯನ್ನು ರೈಡ್ ಮಾಡಿ, ಇ ಡಿ ಅವರೇ ನೀವು ಭೈರತಿ ಸುರೇಶ್ ಮನೆಯೇನೋ ಕಚೇರಿನೋ ರೈಡ್ ಮಾಡಿ ಅಂತ ಹೇಳಿದ್ದೆ ಅವತ್ತು. ಅಲ್ಲೇ ಸಿಗಕ್ಕೆ ಸಾಧ್ಯ ಅದು, ಮೈಸೂರು MUDAದಲ್ಲಿ ಇಲ್ಲ ಅನ್ನುವಂಥದ್ದನ್ನು. ಹಾಗಾಗಿ ನಾವೇನು ಹೇಳ್ತಾ ಇದ್ದೀವಿ ಅದಕ್ಕೆ ಪುಷ್ಟೀಕರಿಸುವಂಗೆ ದಾಖಲೆಗಳೆಲ್ಲ ಲಭ್ಯ ಆಗ್ತಿದೆ. ನಮಗೆ ಗೊತ್ತಾಗಿರೋಂಗೆ ಇವತ್ತು ಆ ಎಲ್ಲ ದಾಖಲೆಗಳು ಬೆಂಗಳೂರಿನಲ್ಲಿದೆ. ಬೆಂಗಳೂರಿನಲ್ಲಿ ಎಲ್ಲವೂ ವಶಕ್ಕೆ ಪಡ್ಕೋಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ.